ಆತ್ಮೀಯ ಕನ್ನಡ ಮನಸ್ಸುಗಳೇ ನಾವು ನಿನ್ನೆಗಳನ್ನು ನೆನೆಸ್ಕೊಳ್ತಾ ಇರ್ತೇವೆ ನಾಳೆಗಳನ್ನು ಕಟ್ಟಬೇಕಾಗುತ್ತೆ ಹೀಗಾಗಿ ನಿನ್ನೆಗಳನ್ನು ನೆನೆಸ್ಕೊಳ್ಳುವಾಗ ನೀವೆಲ್ಲ ಬೇಕು ನಿಜ ಆದರೆ ನಾಳೆಗಳನ್ನು ಕಟ್ಟುವಾಗ ಏನು ಬೇಕು ಅನ್ನೋದನ್ನು ಇವತ್ತಿನ ಕನ್ನಡ ಸಿನಿಮಾ ಯಾವ ಸ್ಥಿತಿಯಂತರದಲ್ಲಿದೆ ಯಾವ ರೀತಿಯ ಸಂದಿಗ್ಧದಲ್ಲಿದೆ ಅದರ ಮುಖಾಂತರ ಯಾವ ಅರ್ಹದಲ್ಲಿ ನಮ್ಮನ್ನು ನಾವು ಕಟ್ಕೊಳ್ಬೇಕು ಅನ್ನುವಂತಹ ಗುಲುಮೆಯನ್ನು ಕೂಡ ನೀವು ಕೊಡಬೇಕಾಗುತ್ತೆ ನಿಜ ನಾವು ಯಾವಾಗಲೂ ಹೆಮ್ಮೆ ಪಡ್ತೇವೆ ಹಿರಿಯರ ಬಗ್ಗೆ ಹಿರಿಯರ ಎಲ್ಲ ಕೆಲಸಗಳ ಬಗ್ಗೆ ಅದರಿಂದ ಸ್ಫೂರ್ತಿ ಪಡೆದು ನಾವು ಕಟ್ಟುಕೊಳ್ಳುವಂತಹ ಬದುಕಿನ ಬಗ್ಗೆ ನಾವು ಯಾವಾಗಲೂ ಅವರ ಬಗ್ಗೆ ಬಹಳ ಹೆಮ್ಮೆ ಪಡ್ತೇವೆ ಆ ಹೆಮ್ಮೆಯೆಲ್ಲ ನಾವು ನಿಜವಾಗಿಯೂ ಅಹಂಕಾರದಿಂದಲೇ ಹೇಳಬೇಕು ಕರ್ನಾಟಕ ಮತ್ತು ಕನ್ನಡ ನಿಜವಾಗಿಯೂ ಕೂಡ ತನ್ನದೇ ಆದಂತಹ ಅದ್ಭುತವಾದ ಒಂದು ವಿಷುವಲ್ ಲಿಟ್ರಸಿಯನ್ನು ಹುಟ್ಟು ಹಾಕಿದೆ ಅಂದಿನಿಂದ ಹಿಂದಿನವರಿಗೆ ಅನ್ನೋದನ್ನ ನಾವು ಬಹಳಷ್ಟು ಜನ ಹೇಳ್ತೇವೆ ಬಹಳ ಹಿಂದೆ ಹಿಂದೆರಿಕೆ ನಮ್ಮಲ್ಲಿ ಅದರಲ್ಲೂ ಒಂದು ರೀತಿ ಕೀಳರಿಮೆ ಇರುತ್ತದೆ ನಮ್ಗೆ ನಾವ್ಯಾರು ಅದನ್ನು ಒಪ್ಪಿಕೊಳ್ಳೋದಿಲ್ಲ ಆ ಇದನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣ್ತಾ ಇದ್ದೇವೆ ಅದನ್ನು ಮೀರಿ ಬೆಳಿಬೇಕಾದ್ರೆ ನಿಜವಾಗಿಯೂ ಚಂದನವರದ ಮರದ ಈ ಚಿಲುಮೆ ಆ ಕೆಲಸವನ್ನು ಮಾಡಬೇಕು ಇಂತಹ ಕೆಲಸವನ್ನು ಅಕಾಡೆಮಿ ಮಾಡಬೇಕಾಗಿತ್ತು ಸರ್ಕಾರ ಮಾಡಬೇಕಾಗಿತ್ತು ಎಲ್ಲ ಮಾಡಬೇಕಾಗಿತ್ತು ನಿಜ ಮಾಡಲಿಕ್ಕೆ ಹೊರಟಾಗ ಕೂಡ ಏನೇನಾಯಿತು ಅನ್ನೋದು ಕೂಡ ನಿಮಗೆ ಗೊತ್ತಿರೋದ್ರಿಂದ ಒಂದು ಸರ್ಕಾರಿ ವ್ಯವಸ್ಥೆಯಲ್ಲೋ ಅಥವಾ ಯಾವುದೇ ರೀತಿಯ ವ್ಯವಸ್ಥಿತ ವ್ಯವಸ್ಥೆ ಎಲ್ಲೋ ಇದಾಗೋದಿಲ್ಲ ಅದಾಗೋದು ಹೃದಯ ತುಂಬಿ ನಿಂತಹ ಕೇವಲ ನಿಮ್ಮಂತಹ ಮನಸ್ಸುಗಳಿಂದ ಅದು ಕನ್ನಡ ಮನಸ್ಸುಗಳಿಂದ ಆಗೋದು ಅದು ನೀವು ಮಾಡಿದ್ದೀರಿ ಅದಕ್ಕಾಗಿ ನಿಮಗೆ ಆಭಾರ ಮನ್ನಣೆ ಇಡೀ ಕನ್ನಡ ಚಿತ್ರರಂಗದ ಆಭಾರ ಮನ್ನಣೆ ಶೈಕ್ಷಣಿಕವಾಗಿ ಸಿನಿಮಾ ಬೆಳಿಬೇಕು ನಮ್ಮಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ಸಿನಿಮಾ ನಮ್ಮ ಮನಸ್ಸಿನ ಒಳಗೆ ನಮ್ಮ ಮನೆಯ ಒಳಗೆ ಬಂದು ಕೂತಿದೆ ಎನ್ನುವುದು ನಿಮ್ಗೆಲ್ರಿಗೂ ಗೊತ್ತಿದೆ ಪ್ರತಿಯೊಬ್ಬರ ಕೈಯಲ್ಲೂ ಇದಿರೋದ್ರಿಂದ ಎಷ್ಟರ ಮಟ್ಟಿಗೆ ನಾವು ಅದರ ಪರಾವಲಂಬಿತನಕ್ಕೆ ಒಪ್ಪಿಕೊಂಡಿದ್ದೇವೆ ನಾವು ಒಂದು ರೀತಿ ಪರಾವಲಂಬಿಗಳಾಗಿದ್ದೇವೆ ಇಂತಹ ಪರಿಸ್ಥಿತಿಯಲ್ಲಿ ವಿಷುವಲ್ ಲಿಟ್ರಸಿ ಬಹಳ ಮುಖ್ಯ ಆ ದೃಶ್ಯ ಮಾಧ್ಯಮದ ಒಟ್ಟಾರೆ ಸಾಧ್ಯತೆಗಳನ್ನು ಶೈಕ್ಷಣಿಕವಾಗಿ ಅದನ್ನು ತಲುಪಿಸಬೇಕಾದ್ದು ಬಹಳ ಮುಖ್ಯ ಆ ದೃಷ್ಟಿಯಲ್ಲಿ ಇಂತಹ ಪಠ್ಯಗಳು ಮುಖ್ಯ ಇದೊಂದು ಪಠ್ಯ ಕನ್ನಡಕ್ಕೆ ಬೇಕಾದ ಇದ್ದಂತಹ ಅದ್ಭುತವಾದ ಒಂದು ಪಠ್ಯ ಈ ರೀತಿಯ ಪಠ್ಯಗಳ ಮುಖಾಂತರವೇ ಎಜುಕೇಶನ್ ಇನ್ ಸಿನೆಮಾ ಸಿನಿಮಾ ಇನ್ ಎಜುಕೇಶನ್ ಅನ್ನುವ ನನ್ನ ಘೋಷವಾಕ್ಯವನ್ನು ಮತ್ತೊಮ್ಮೆ ಇಲ್ಲಿ ಹೇಳ್ತಾ ಇದ್ದೇನೆ ಇದನ್ನೇ ಚಲಚಿತ್ರ ಅಕಾಡೆಮಿಯ ಘೋಷವಾಕ್ಯವಾಗಿ ಮೊದಲು ಹಾಕಿದ್ದೆ ನಾನು ಆದ್ರೆ ಇಲ್ಲ ಈಗ ಅಲ್ಲಿ ಘೋಷವಾಕ್ಯವೂ ಇಲ್ಲ ಇನ್ನು ಉಳಿದಿದ್ದೆಲ್ಲ ಇಲ್ಲವೇ ಇಲ್ಲ ಇಂತಹ ಪರಿಸ್ಥಿತಿಯಲ್ಲಿ ನಿಜವಾಗಿಯೂ ನೀವು ಶ್ಯಾಮ್ ಮತ್ತು ಶರಣು ಮತ್ತು ಅದರ ಹಿಂದೆ ಇರುವ ಎಲ್ಲ ನಮ್ಮೆಲ್ಲ ಆತ್ಮೀಯ ಮಿತ್ರರಿಗೆ ನನ್ನ ಕಳಕಳಿಯ ಮನವಿ ಏನು ಅಂದರೆ ಇಂತಹ ಪಠ್ಯಗಳ ಮುಖಾಂತರ ನಾವು ಮುಂದಿನ ಭವಿಷ್ಯದ ಪೀಳಿಗೆಯಲ್ಲಿರುವಂತಹ ಯಾವುದೇ ಫಿಲ್ಮ್ ಮೇಕರ್ ಆಗಿರಲಿ ಅವನಿಗೆ ಇದು ಗೊತ್ತಿರಬೇಕು ಅದರ ನಂತರ ಅವನು ತನ್ನ ಸಿನಿಮಾ ಮಾಡೋಕ್ಕೋ ಅಥವಾ ಸಿನಿಮಾ ನಡೆಯೋದಕ್ಕೋ ಇನ್ನೇನೋ ಮಾಡೋದಕ್ಕೋ ಹೊರಡಬೇಕೆ ಹೊರತು ಸರ್ವಜ್ಞನಾಗಿ ಅಲ್ಲ ನಮ್ಮಲ್ಲಿ ಇತ್ತೀಚೆಗೆ ಬರ್ತಿರೋರೆಲ್ಲ ಸರ್ವಜ್ಞರು ಹಾಗಾಗಿ ಏನಾದ್ರು ಹೇಳಕ್ ಹೋದ್ರೆ ನಂಗೆ ಗೊತ್ತಿದೆ ಸರ್ ಅಂತ ಮತ್ತವನೇನಾದ್ರೂ ಏನಪ್ಪ ಮಾಡ್ತಿದ್ಯಾ ಅಂದ್ರೆ ಐ ಆಮ್ ಮೇಕಿಂಗ್ ಡಿಫರೆಂಟ್ ಕೈಂಡ್ ಆಫ್ ಸಿನಿಮಾ ಅದೇನು ಡಿಫರೆಂಟ್ ಒಂದು ಹೇಳಪ್ಪ ಅಂದ್ರೆ ಅವನ ಪಾಪ ಅ ಡಿಫರೆಂಟ್ ಸಾರ್ ಅಂತಾನೆ ಈ ಮಾದರಿಗಳನ್ನ ನಾವು ದಯವಿಟ್ಟು ಮುಂದಿನ ಕನ್ನಡ ಚಲನಚಿತ್ರ ರಂಗದ ನಿಜ ನಿಜವಾದಂತಹ ಇತಿಹಾಸಗಳನ್ನು ಕೇವಲ ತೊಂಬತ್ತಲ್ಲ ನೀವು ಇಲ್ಲಿ ಒಂಬೈನೂರು ಚಿತ್ರಗಳನ್ನು ಸೇರಿಸುವಷ್ಟರ ಮಟ್ಟಿಗೆ ಇದೆ ಆ ತಾಕತ್ತಿರುವಂತಹ ಸಿನಿಮಾಗಳಿದೆ ಅದರಲ್ಲಿ ತೊಂಬತ್ತನ್ನಷ್ಟೇ ಈಗ ಹೇಳಿದ್ದಾರೆ ಮೇಲಿಟ್ಟಿದ್ದಾರೆ ಅಷ್ಟೇ ಹಾಗಂತ ಹೇಳಿ ಇನ್ನೂ ಉಳಿದದ್ದೆಲ್ಲ ಅಲ್ಲ ಅಂತಲ್ಲ ಇದೆ ಅವೆಲ್ಲಕ್ಕೂ ಅದರದೇ ಆದಂತಹ ನಿಜವಾದ ಶಕ್ತಿ ಇದ್ದಿದ್ದರಿಂದರೆ ಇವತ್ತು ನಾವು ಕನ್ನಡಿಗರು ಇಲ್ಲಿ ಹೀಗೆ ನಿಂತು ಮಾತಾಡಲಿಕ್ಕೆ ಸಾಧ್ಯ ನಮ್ಮದು ಒಂದು ಉದ್ಯಮವಾಗಿ ಬೆಳೆದದ್ದು ಸಾಧ್ಯ ಅದಕ್ಕೆ ನಾವು ಅವರೆಲ್ಲರಿಗೂ ಕೂಡ ಕ್ಷೀರಸಾಷ್ಟ್ರಾಂಗ ನಮಸ್ಕಾರ ಮಾಡಬೇಕು ಅದರ ಮುಖಾಂತರ ನಮ್ಮನ್ನು ನಾವು ನಾಳೆಗಳಿಗೆ ಕಟ್ಟಿಕೊಳ್ಳಬೇಕು ಅನ್ನೋದು ನನ್ನ ಅನಿಸಿಕೆ ಆತ್ಮೀಯರೇ ಶಿಕ್ಷಣ ಇವತ್ತು ಬಹಳ ಮುಖ್ಯವಾದಂತಹ ಕೆಲಸ ಆ ಶಿಕ್ಷಣ ಸಿನಿಮಾ ಶಿಕ್ಷಣ ಆಗದ ಹೊರತು ರಾತ್ರಿ ಕನಸುಕೊಂಡು ಬೆಳಗ್ಗೆ ಸಿನಿಮೆ ಮಾಡುವ ಈ ಪ್ರವೃತ್ತಿ ಅದರಲ್ಲೂ ಈಗ ಡಿಜಿಟಲ್ ಏರಾದಲ್ಲಿ ಎಷ್ಟು ಎಂತಹ ಪ್ರವೃತ್ತಿ ಅಂದರೆ ಇಡೀ ಎಲ್ರಿಗೂ ಸಿನಿಮಾ ಮಾಡುವಂತಹ ನೋಮ್ಯಾನ್ಸ್ ಲ್ಯಾಂಡ್ ಆಗಿದೆ ಸಿನಿಮಾ ಈ ನೋಮ್ಯಾನ್ಸ್ ಲ್ಯಾಂಡನ್ನು ಶೈಕ್ಷಣಿಕವಾಗಿ ಬೆಳೆಸಿ ಅದರ ಮುಖಾಂತರ ನಿಜವಾದ ಸಿನಿಮಾದ ಒಟ್ಟಾರೆ ಸದಭಿಪ್ರಾಯ ಸದಭಿ ರುಚಿ ಇವುಗಳನ್ನು ಹಂಚೋದು ಬಹಳ ಮುಖ್ಯ ಶ್ಯಾಮ್ ಹೇಳ್ದ ಕೆಲವು ಮಾದರಿಗಳು ಅದು ಯಾಕೆ ಮಾದರಿಗಳಾಯ್ತು ಅಂತ ಗೊತ್ತಾಗೋದಿಲ್ಲ ಅದು ಒಳೆಯೋದು ಕೆಟ್ಟದ್ದು ಅನ್ನೋದು ಗೊತ್ತಾಗೋಲ್ಲ ಅಂತ ಹೇಳ್ತಾ ನಿಜ ಸಿನಿಮಾ ಇಸ್ ಅ ಮ್ಯಾಜಿಕ್ ಆದರೆ ಮ್ಯಾಜಿಕ್ನ ಹಿಂದೆ ಇಡೀ ತಂಡದ ಪರಿಶ್ರಮ ಇರುತ್ತೆ ಅಂತಹ ಪರಿಶ್ರಮವನ್ನು ಯಾರೊಬ್ಬರು ನಾನು ಅಂತ ಹೇಳ್ಕೊಳ್ಳೋದು ನಾವು ಅಂತಾನೆ ಹೇಳ್ಕೊಳ್ಳೋದು ಅದರಿಂದಾಗಿ ಮುರ್ಲಿ ಸೆಟ್ ನಮ್ಮ ಕನ್ನಡ ಚಲನಚಿತ್ರ ರಂಗ ಇಡೀ ಪ್ರಪಂಚಕ್ಕೆ ತನ್ನದೇ ಆದಂತಹ ದೃಷ್ಟಾಂತಗಳನ್ನು ಕೊಟ್ಟಿದೆ ಅನ್ನೋದಕ್ಕೆ ಇಲ್ಲಿರುವ ನಾವೆಲ್ಲರೂ ಸಾಕ್ಷಿ ಆ ಸಾಕ್ಷೀಕರಿಸಿದ ಪುಸ್ತಕಕ್ಕೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಅದ್ಭುತವಾಗಿ ಇದು ಮುಂದುವರಿಲಿ ನಿಮ್ಮ ಜೊತೆ ನಾವಿದ್ದೇವೆ ನಮ್ಮ ಸಿನಿಮಾಗಳ ಮುಖಾಂತರ ನಿಮಗೆ ಹತ್ತಿರವಾಗಿದ್ದೇವೆ ನಿಮ್ಮ ಕ್ರಿಟಿಕ್ಗಳ ಮುಖಾಂತರ ನೀವು ನಮಗೆ ಹತ್ತಿರ ಆಗಿದ್ದೀರಿ ನಾವು ಯಾವತ್ತೂ ಕ್ರಿಟಿಕ್ಗಳನ್ನು ಬೈದಿಲ್ಲ ನಾನಂತೂ ಬಯ್ದಿಲ್ಲ ಕಾರಣ ಯಾಕೆಂದ್ರೆ ಅವರು ನಮ್ಮ ಶಿಕ್ಷಣದ ಮೆಟ್ಟಿಲುಗಳು ಅವರು ಏನು ಹೇಳ್ತಾರೋ ಅವುಗಳನ್ನು ಮುಂದಿನ ಸಿನಿಮಾಗಳಲ್ಲಿ ನಾವು ಅದನ್ನು ಅಳವಡಿಸಿಕೊಳ್ತಾ ಅದರ ಮುಖಾಂತರ ಮತ್ತೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೇವೆ ಅದಕ್ಕೆಲ್ಲ ನಿಜವಾಗಿಯೂ ನಿಮ್ಮಂತಹ ಕ್ರಿಟಿಕ್ಸ್ಗಳ ಒಂದು ದಂಡೆ ಇದೆ ಹಿಂದೆ ಆ ಎಲ್ಲ ಹಿರಿಯರನ್ನ ನಾನು ಇಲ್ಲಿ ನೆಲೆಸಿಕೊಳ್ಳಕ್ಕೆ ಇಷ್ಟಪಡ್ತೇನೆ ನಿಜವಾಗಿಯೂ ಆ ಕ್ರಿಟಿಕ್ಸ್ಗಳ ಮುಖಾಂತರ ಇವತ್ತು ನೀವು ಏನು ಇಲ್ಲಿ ಕೊಡ್ತಾ ಇದ್ದೀರಿ ಅದಕ್ಕೆ ನೀವು ಕೂಡ ಮುಂದಿನ ಪೀಳಿಗೆಗೆ ಈ ಮಾದರಿಯನ್ನು ಮಾಡಿಕೊಟ್ಟಿದ್ದೀರಿ ಈ ಮಾದರಿ ಕೊಟ್ಟಿದ್ದಕ್ಕಾಗಿ ಅವರಿಗೆ ನನ್ನ ಶಿರ್ಷಾಸ್ತ್ರಾಂಗ ನಮಸ್ಕಾರಗಳು ಶುಭವಾಗಿ ದಯ ಕರ್ನಾಟಕ